ಎವ್ರಿವನ್, ವಧು ಮತ್ತು ವರನ ಅನ್ವೇಷಣೆಯಲ್ಲಿರುವ ಒಂದೆರಡು ಡಿಫ್ರೆನ್ಸನ್ನು ನಾನಿವಾಗ ಈ ವಿಡಿಯೋದಲ್ಲಿ ಹೇಳಬೇಕಂತ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೆಣ್ಣಿನ ಕಡೆಯವರು ಹುಡುಗನನ್ನು ಟಾಪ್ ಟು ಬಾಟಮ್ ನೋಡ್ತಾರೆ. ಸ್ವಲ್ಪ ಆಚೆ ಈಚೆ ಆದರೂ ಅನ್ವೇಷಣೆ ಕ್ಯಾನ್ಸಲ್. ಹುಡುಗನಿಗೆ ಅತಿ ಹತ್ತಿರದಲ್ಲಿರುವವರಿಗೆ ಗೊತ್ತಿಲ್ಲದ ಅದೆಷ್ಟೋ ರಹಸ್ಯದ ವಿಷಯಗಳು ಹುಡುಗಿಯ ಕಡೆಯವರಿಗೆ ಕ್ಷಣ ಮಾತ್ರದಲ್ಲಿ ಗೊತ್ತಾಗಿರುತ್ತದೆ. ಅದು ಯಾವ ರೇಂಜಲ್ಲಿ ಅರಿಯುತ್ತಾರೋ ದೇವನೇ ಬಲ್ಲ. ಅದು ಅವರು ಅವರ ನೇಬರ್ಸಿಂದನೂ ತಿಳ್ಕೊಂಡಿರ್ಬೋದು ಅಥವಾ ಅವರ ಫ್ರೆಂಡ್ ಸರ್ಕಲಿಂದನೂ ತಿಳ್ಕೊಂಡಿರಬಹುದು. ಹುಡುಗನೊಬ್ಬ ವಧು ಅನ್ವೇಷಣೆ ಮಾಡಿದರೆ ಇಡೀ ಊರಿಗೆ ಊರೇ ಅವನಲ್ಲಿ ಮದುವೆಯಾ ಎಂಬ ಪ್ರಶ್ನೆ ಮಾಡುತ್ತಾ ಇರುತ್ತಾರೆ. ಹೊರಗಡೆ ಹೋದರೆ ಏನೆಲ್ಲ ಪ್ರಶ್ನೆ ಮಾಡ್ತಾರೆ ಅಂತ ಅಂದ್ಕೊಂಡು ಆತ ಹೊರಗಡೆ ಬರುವುದಕ್ಕೂ ಸಂಕೋಚ ಮಾಡ್ತಾನೆ. ಇವಾಗ ಇನ್ನೂ ಜಾಸ್ತಿ ಏನಾಗಿದೆ ಅಂದರೆ, ಹುಡುಗಿಯ ಮಕ್ ಹುಡುಗಿಯ ಕಡೆಯಲ್ಲಿ ಸ್ವಂತ ಮನೆ ಇಲ್ಲದಿದ್ದರೂ ಹುಡುಗನಿಗೆ ಮಾತ್ರ ಸ್ವಂತ ಮನೆ ಇರಬೇಕು. ಅವನ ಹತ್ರ ತುಂಬ ದುಡ್ಡಿರಬೇಕು, ದೊಡ್ಡ ಕಾರ್ ಇರಬೇಕು, ಒಳ್ಳೆ ಕೆಲಸ ಇರಬೇಕು, ಹೀಗೆ ಹಲವು ವಿಷಯಗಳನ್ನಿಟ್ಟು ಮುಂದೆ ಸಾಗುತ್ತದೆ ಹುಡುಗಿಯ ಕಡೆಯ ಮದುವೆಯ ಅನ್ವೇಷಣೆ. ಆದರೆ ಹುಡುಗನ ಕಡೆಯವರು ಹುಡುಗಿಯ ಬಗ್ಗೆ ಅನ್ವೇಷಿಸುವುದೇ ಕಡಿಮೆ. ಸೌಂದರ್ಯ ಒಂದಿದ್ದರೆ ಮಾತ್ರ ಸಾಕು, ಮತ್ತು ಸೀದಾ ಮದುವೆಗೆ ಸಿದ್ಧತೆ. ಹುಡುಗನ ಕಡೆಯವರು ಜಾಸ್ತಿಯಾಗಿ ಹುಡುಗಿಯ ಸೌಂದರ್ಯವನ್ನು ನೋಡುತ್ತಾರೆ. ಅವಳಿಗೆ ಮನೆ ಇದೆಯಾ, ದುಡ್ಡಿದೆಯಾ, ಇದು ಯಾವುದೂ ನೋಡೋಕ್ಕೆ ಹೋಗಲ್ಲ. ಹುಡುಗಿಗೆ ಸೌಂದರ್ಯ ಒಂದಿದ್ದರೆ ದೊಡ್ಡ ದೊಡ್ಡ ಪೆಟ್ಟಿಯೊಳಗೆ ಅಟ್ಟಿ ಅಟ್ಟಿ ಚಾಕ್ಲೇಟ್, ಐಫೋನ್, ಡ್ರೆಸ್, ಚಪ್ಪಲ್, ಡ್ರೈ ಫ್ರೂಟ್ಸ್, ಜ್ಯುವೆಲ್ಲರಿ, ಹೀಗೆ ಇವಾಗಿನ ಟ್ರೆಂಡಲ್ಲಿ ಏನೆಲ್ಲ ಇದೆ ನೋಡಿ ಅದೇ.